ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ ಒಂದು ಹತ್ತು ಎಕರೆ robasta coffee ತೋಟನ ನೋಡೋಕೆ ಹೋಗ್ತಿದ್ದೀವಿ. ಈ ಪ್ರಾಪರ್ಟಿಯ location ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ಹಾಗೆ ಮಗ್ಗೆಯಿಂದ ಒಂದು ಐದರಿಂದ ಆರು ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿ ಈ property ಬರುತ್ತೆ. ನೋಡಿ, property ಎಂಟ್ರೆನ್ಸ್ನ ನೀವು ಇವಾಗ ನೋಡ್ತಿದ್ರ, ಮಣ್ಣಿನ ರಸ್ತೆಗೆ ಈ property ಅಪ್ರೋಚ್ ಬರುತ್ತೆ. ಹಾಗೆ ರೋಡ್ಗೆ ಏನಿಲ್ಲ ಅಂದರೂ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಅಡಿ ಫ್ರಂಟೇಜ್ ಬರುತ್ತೆ. ಅಕ್ಕಪಕ್ಕ ನೋಡಿ ಮನೆಗಳಿದೆ, ಹಾಗೆ ಹಳ್ಳಿಗಳು ಕೂಡ ಇದೆ. ಸೊ ಒಳ್ಳೆ ರೋಡ್ ಅಪ್ರೋಚ್ ಇರುವಂಥ property ಇದಾಗಿದೆ. ಒಂದು ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟ್ ಲೆವೆಲ್ ಬರುತ್ತೆ, ಒಂದು ಟ್ವೆಂಟಿ ಪರ್ಸೆಂಟ್ ಮಾತ್ರ ಸ್ವಲ್ಪ ಹೈಟ್ ಬರುತ್ತೆ. ಯಥೇಚ್ಛವಾಗಿ ತುಂಬ ಕಾಡು ಜಾತಿ ಮರಗಳು ಬೆಳೆದಿದೆ. ಹಾಗೆ ಪ್ಲಾಂಟೇಷನ್ಗಳು ಕೂಡ ತುಂಬ ಹೆಲ್ದಿ ಆಗಿದೆ, ತುಂಬ ಚೆನ್ನಾಗಿದೆ. ಕೆಲವು ಕಡೆ ಸ್ವಲ್ಪ ಮೀಡಿಯಮ್ ಮೇಂಟೈನ್ ಆಗಿದೆ. ಸೊ ಒಂದರಿಂದ ಎರಡು ವರ್ಷಕ್ಕೆ ಇನ್ನೂ ಡೆವಲಪ್ ಮಾಡಿದ್ರೆ ಇನ್ನೂ ತುಂಬ ಒಳ್ಳೆ ತೋಟ ಕನ್ವರ್ಟ್ ಮಾಡ್ಬೋದು. ಇನ್ನು ವಾಟರ್ ಸೋರ್ಸ್ಗೆ ಅಂತ ಈ ಪ್ರಾಪರ್ಟಿಯಲ್ಲಿ ಎರಡು borewell ಇದೆ, ಒಳ್ಳೆ ನೀರು ಕೂಡ ಇದೆ. ಹಾಗೆ ನೀವು ಕೆರೆ ನೋಡ್ತಿದ್ರೆ ಈ ಕೆರೆ ಕೂಡ ಇದೆ. ಅಕ್ಕಪಕ್ಕ ಪೂರ್ತಿ ಕಾಫಿ ತೋಟಗಳಿದೆ. ತುಂಬ ಒಳ್ಳೆಯ property ಅಂತ ಹೇಳ್ತೀನಿ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಮೆಣಸು ನೋಡಿ ಹೇಗೆ ಬರುತ್ತೆ ಅಂತ. ಇದು ಪಕ್ಕದವ್ರ property. ಕಾಫಿ ಮತ್ತು ಮೆಣಸು ಅಡಿಕೆಗೆ ಏಳು ಮಾರಿಸ್ದಂಗಿದೆ. ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ ತುಂಬ ಒಳ್ಳೆಯ ಜಾಗ. ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅನ್ನೋರಿಗೆ the best ಅಂತ ಹೇಳ್ತೀನಿ. ಹಾಗೆ ಯಾವುದೇ ರೀತಿ ಲೇಬರ್ ಸಮಸ್ಯೆಗಳಿಲ್ಲ. ಅಕ್ಕಪಕ್ಕ ಹಳ್ಳಿಗಳಿರೋದ್ರಿಂದ ನಿಮ್ಗೆ ಅಲ್ಲಿಯವರೇ ಬಂದು ಕೆಲಸ ಮಾಡಿಕೊಡ್ತಾರೆ. ನೋಡಿ ಪ್ಲಾಂಟೇಷನ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ಈ ಏರಿಯಾದಲ್ಲಿ ವರ್ಷಕ್ಕೆ ಅರವತ್ತರಿಂದ ಎಂಬತ್ತು ಇಂಚ್ ಮಳೆ ಆಗುತ್ತೆ ಈ ಪ್ರದೇಶದಲ್ಲಿ. ಹಾಗೆ ಈ property general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಮತ್ತು ಒಂದು ಪ್ರಾಪರ್ ಶೇಪ್ ಇರುವಂಥ property ಇದಾಗಿದೆ. ಒಳ್ಳೆ ಶೇಪ್ ಇದೆ, ಸುತ್ತ ಫೆನ್ಸಿಂಗ್ ಆಗಿದೆ.
ಇದು ಜನರೇಟರ್ ನಾವು ಬೋರ್ ಮಾಡಿದ್ದು.
ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೆ the best ಅಂತ ಹೇಳ್ತೀನಿ.
ಇದೊಂದು ಬೋರು, ಅಲ್ಲೊಂದು ಬೋರ್ ಇದೆ.
investment ಇದು ತುಂಬ ಒಳ್ಳೆಯ ಜಾಗ.
ಒಂದೇ ಜೆಟ್ ಹೊಡಿತು ಪೆಟ್ರೋಲ್.
ತೋಟ ಸ್ವಲ್ಪ ಡೆವಲಪ್ ಮಾಡ್ಕೋಬೇಕು ಅಂದರೆ ತುಂಬ ಕಡೆ ಚೆನ್ನಾಗಿದೆ, ಕೆಲವು ಕಡೆ ಸ್ವಲ್ಪ ಮೀಡಿಯಮ್ ಆಗಿದೆ.
ಆದ್ಮೇಲೆ ಕೆರೆ ಮಾಡಿದೆ. ಮಾಡ್ಕೊಂಡು
ನೋಡಿ ಮೆಣಸು ಹೆಂಗಿದೆ ಅಂತ ನೋಡ್ತಿದ್ದೀರಾ. ಇದೇ ಥರ ಕಾಡು ಮರಗಳು ತುಂಬ ಇರೋದ್ರಿಂದ ಎಲ್ಲ ಮರಗಳಿಗೂ ಈ ಥರ ಮೆಣಸು ಹಬ್ಸಿದ್ರೆ ಇದೇ ಥರ ಬರುತ್ತೆ.
ಇನ್ನೊಂದು ಬೋರು, ಅಲ್ಲೊಂದು.
ಹಾಗೆ ಒಂದು ಚಿಕ್ಕ ಗೋಡೌನ್ ಕೂಡ ಇದೆ. ನೀವು ಗೊಬ್ಬರ ಅಥವಾ ತೋಟಕ್ಕೆ ಸಂಬಂಧಪಟ್ಟ ವಸ್ತುಗಳನ್ನ, ಮಿಷಿನರೀಸ್ಗಳನ್ನ ಇಡೋದಕ್ಕೆ ಒಂದು ಶೆಡ್ ಕೂಡ ಇದೆ. ಒಟ್ಟು ನೋಡಿ ಸುತ್ತ ಫೆನ್ಸಿಂಗ್ ನೋಡ್ತಿದ್ದೀರಾ. ಪಕ್ಕದಲ್ಲೂ ತೋಟ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಒಂದು ಒಳ್ಳೆ square shape ಬೌಂಡ್ರಿ ಇದಾಗಿದೆ. ವರ್ತ್ property ಅಂತ ಹೇಳ್ತೀನಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಸೆಲ್ಲರ್ ಒಂದು ಎಕರೆಗೆ ನಲ್ವತ್ತು ಲಕ್ಷ ಕೋಟಿಂಗ್ ಮಾಡ್ತಿದ್ದಾರೆ. ಸ್ಲೈಟ್ಲಿ negotiable ಆಗುತ್ತೆ. ಡೈರೆಕ್ಟ್ ಓನರ್ ಹತ್ರನೇ ನಿಮಗೆ ಸಿಟ್ಟಿಂಗ್ ಇರುತ್ತೆ. ಅವ್ರ ಹತ್ರನೇ ಕೂತ್ಕೊಂಡು ನೀವು ರೇಟ್ನ ಮಾತಾಡಿ ಸ್ವಲ್ಪ ನೆಗೋಷಿಯೇಟ್ ಮಾಡಿಸ್ಬೋದು. ಇನ್ನು ದಾಖಲಾತಿಗಳಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ಬೌಂಡ್ರಿನೂ ಅಷ್ಟೇ ಕರೆಕ್ಟಾಗಿದೆ. ಇನ್ನೂ ಒಂದು ಅರ್ಧ ಒಂದು ಎಕರೆ ಜಾಸ್ತಿನೇ ಬರುತ್ತೆ. ಹತ್ತು ಎಕರೆ property ಇದಾಗಿದೆ.
ನಿಮಗೆ ಟೌನ್ ಬರೀ ಕೇವಲ ಐದರಿಂದ ಆರು ಕಿಲೋಮೀಟ್ರ್ ಆಗುತ್ತೆ ಈ ಪ್ರಾಪರ್ಟಿಯಿಂದ. ಸೊ ನಿಮಗೆ ಮೂಲಭೂತ ವಸ್ತುಗಳು ಟೌನಲ್ಲಿ ಸಿಗುತ್ತೆ. ಹಾಸನಿಂದ ಇದು thirty six thirty seven kilometre ಆಗುತ್ತೆ. ಒಳ್ಳೆ property ಅಂತ ಹೇಳ್ತೀನಿ. ನೋಡಿ ಸಾಯಿಲ್ ಹೇಗಿದೆ ಅಂತ ನೋಡ್ತಿದ್ದೀರಾ. ಬೆಸ್ಟ್ ಸಾಯಿಲ್ ಅಂತ ಹೇಳ್ತೀನಿ ಕಾಫಿ ಮತ್ತು ಪೆಪ್ಪರ್ಗೆ, ಅಡಿಕೆಗೆ. ಈ property ನಿಮ್ಗೆ ಇಷ್ಟ ಆಗಿದರೆ, ಈ property ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು.
ಇದಕ್ಕೆ
ಅದ್ರೊಳಗೆ ನೀರು ಇಲ್ಲ, ನೀರು ಬಿಡಿ, ಅದು ಮಳ್ಳು ಹರಳಂತ.
ಹ್ಞೂ, ಈಗ ಇಲ್ಲಿ ಈಗ ಫುಲ್ಲು ಕೆಡುವ ಇಲ್ಲಿ ಮೆಣಸೇನೂ ಆಗಲ್ಲ.
ಈ property ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ property ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ, ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ property ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.